ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ 93. ಈಗಲಾದರೂ ಹೇಳು ಧೃತಿ, ನೀನು ನನ್ನನ್ನು ಕ್ಷಮಿಸ್ತೀಯಾ? ಕ್ಷಮೆಗೆ ಅರ್ಹ ಅಲ್ಲ ಅಂತಂದರೆ ಶಿಕ್ಷೆಯನ್ನಾದರೂ ಕೊಡಮ್ಮ. ದಯವಿಟ್ಟು ನಾನು ಮಾಡಿರೋ ಕೆಲಸಕ್ಕೆ, ನಾನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ನೀನೇನೇ ಕೊಟ್ಟರು ನಾನದನ್ನು ಸಂಪೂರ್ಣ ಮನಸ್ಸಿಂದ ಸ್ವೀಕರಿಸೋಕೆ ಸಿದ್ಧನಿದ್ದೀನಿ ಅಂತ ಹೇಳಿ ಅವಳ ಉತ್ತರಕ್ಕೆ ಕಾದ ದುಷ್ಯಂತ್. ಓಹ್, ಹಾಗಾದರೆ ನಿಮ್ಮ ಮನೆ ಒಳಿತಿಗಾಗಿ, ನಿಮ್ಮ ಅದೃಷ್ಟಕ್ಕಾಗಿ, ನಿಮ್ಮ ಮನೆ ಅನುಕೂಲದ ಪ್ರೀತಿಯನ್ನು ಒಪ್ಕೋಬೇಕಾ ಸರ್ ನಾನು? ಕೇಳಿದ್ಲು ಧೃತಿ. ಈಗಲೂ ನೀವು ನನಗೆ I love you ಅಂತ ಹೇಳ್ತಾ ಇರೋದು ಅಥವಾ ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಾ ಇರೋದು ನಿಮ್ಮ ಮನೆಯ ಒಳಿತಿಗಾಗೆ ಹೊರತು ನಿಮ್ಮ ಮನಸ್ಸು ಪೂರ್ತಿಯಾಗಿ ಅಂತೂ ಅಲ್ಲ ಅಲ್ವಾ ಅಂತ ಕೇಳಿದ್ಲು ಧೃತಿ. ತಪ್ಪು ತಿಳ್ಕೊತಾ ಇದೆಯಾ ಧೃತಿ, ನಾನು ಆ ರೀತಿ ಹೇಳ್ತಾ ಇಲ್ಲ. ನಾನು ನಿನ್ನನ್ನು ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿಯೇ ನಿನಗೆ ನನ್ನ ಪ್ರೇಮ ನಿವೇದನೆಯನ್ನು ಮಾಡ್ಕೋತಾ ಇರೋದು. ನನಗೆ ಈಗ ನಿನ್ನ ಬೆಲೆ ತಿಳಿದಿದೆ, ನಿನ್ನ ಪ್ರೀತಿ ಅರಿವಾಗಿದೆ. ಈಗಲಾದರೂ ನನ್ನ ಪ್ರೀತಿನ ಒಪ್ಪಿ ನಮ್ಮ ಮನೆಗೆ ಸೊಸೆಯಾಗಿಯೇ ಬಾ ಅಂತ ಕೇಳ್ದ ದುಷ್ಯಂತ್. ವಿಷಾದದ ನಗೆ ನಕ್ಕ ಧೃತಿ, ಎಂತಹ ವಿಪರ್ಯಾಸ ಸರ್, ನಾನು ನಿಮ್ಮೊಡನೆ ನಿಮ್ಮ ರಾಜವಂಶಿ ಬಂಗ್ಲೆಯಲ್ಲಿ ಅತಿಥಿಯಾಗಿ 6 ತಿಂಗಳು ಇದ್ದಾಗ ನನ್ನ ಪ್ರೀತಿ ಬೆಲೆ ನಿಮಗೆ ತಿಳಿಲೇ ಇಲ್ಲ. ಆದರೆ ಅದನ್ನೆಲ್ಲ ದಾಟಿ 3-4 ವರ್ಷಗಳು ಕಳೆದು ನಾನು ಕಷ್ಟಪಟ್ಟು ಓದಿ ನನ್ನ ಕಾಲ ಮೇಲೆ ನಾನು ನಿಂತು ಈಗ ಒಳ್ಳೆ ಕೆಲಸದಲ್ಲಿ ಇದ್ದು ನನ್ನ ಜೀವನವನ್ನು ನಾನು ನೋಡ್ಕೋತಾ ಇರೋ ಸಮಯದಲ್ಲಿ ಈಗ ಬಂದು ನನ್ನ ಹತ್ರ ನೀವು ನಿಮ್ಮ ಪ್ರೀತಿನ ಹೇಳ್ಕೊಂಡ ತಕ್ಷಣ ನಾನು ನಿಮ್ಮ ಪ್ರೀತಿನ ಒಪ್ಪಬೇಕಾ? ಖಂಡಿತ ಇದು ಸಾಧ್ಯ ಇಲ್ಲ ಸರ್. ನನ್ನನ್ನು ನನ್ನ ಪಾಡಿಗೆ ಜೀವನದಲ್ಲಿ ಮುಂದುವರಿಯೋಕೆ ಬಿಟ್ಬಿಡಿ. ಹಾಗಂತ ಬೇರೆ ಯಾವುದೋ ಹುಡುಗನನ್ನು ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತಲ್ಲ. ನನಗೆ ಈಗಿರೋ ಒಂಟಿ ಜೀವನನೇ ನೆಮ್ಮದಿಯಾಗಿದೆ. ಮತ್ತು ಯಾರನ್ನೂ ಕೂಡ ನನ್ನ ಜೀವನದಲ್ಲಿ ಬಿಟ್ಕೊಳ್ಳೋಕೆ ನಾನು ತಯಾರಿಲ್ಲ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಶಿವಪ್ಪ ಕೊಟ್ಟ ಎಲ್ಲ ಕಷ್ಟಗಳನ್ನು ದಾಟಿ ಈಗ ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ. ಇನ್ಮುಂದೆ ದಯವಿಟ್ಟು ನನ್ನನ್ನು ಒಲಿಸೋಕೆ ಬರಬೇಡಿ. ನಿಮ್ಮ ಕಂಪನೀಲಿ ಪ್ರಾಜೆಕ್ಟ್ಗೋಸ್ಕರ ಮಾತ್ರ ನಾನು ಬರ್ತೀನಿ ಹೋಗ್ತೀನಿ, ಬಿಟ್ಟರೆ ನನ್ನನ್ನು ಧೃತಿ ಹಾಗೆ ನೋಡಿ, ವೈಭವ್ ದೇಶಪಾಂಡೆ ಕಂಪನಿಯ ಎಂಪ್ಲಾಯಿಯಾಗಿ ನೋಡಿದ್ರೆ ಅಷ್ಟೇ ಸಾಕು. ಬೇರೆ ಯಾವುದೇ ಗೌರವಗಳು ನನಗೆ ಬೇಕಾಗಿಲ್ಲ ಅಂತ ಹೇಳಿದ್ಲು. ಅವಳ ಮಾತುಗಳನ್ನು ಕೇಳಿಸ್ಕೊಂಡ ದುಷ್ಯಂತ್ಗೆ ನಿಜಕ್ಕೂ ಬೇಸರ ಆಗಿತ್ತು. 100 ಸೂಜಿಗಳನ್ನು ತೆಗೆದು ಒಂದೇ ಸರ್ತಿ ಅವನ ಹೃದಯಕ್ಕೆ ಯಾರೋ ಚುಚ್ಚಿದಂತೆ ಭಾಸವಾಯಿತು. ಆದರೂ ನಾನವಳಿಗೆ ಕೊಟ್ಟ ಕಷ್ಟಗಳು ಚುಚ್ಚಿ ಮಾತಾಡಿರೋದಕ್ಕೆ ಇವಳು ಈ ರೀತಿ ಮನನೊಂದು ಹೇಳ್ತಿದ್ದಾಳೆ. ಅವಳಿಗೆ ಎಷ್ಟು ಸಮಯ ಬೇಕು ತಗೊಳ್ಳಿ, ಅವಳನ್ನು ಅವಳ ಪಾಡಿಗೆ ಬಿಟ್ಟರೆ ಆಯಿತು ಅಂತ ಅಂದ್ಕೊಂಡ.
ದುಷ್ಯಂತ್ ಮುಖ ಸಪ್ಪಗಾಗಿರೋದನ್ನು ಕಂಡ ಧೃತಿ ಮನಸ್ಸು ಒದ್ದಾಡ್ ಹೋಯ್ತು. ಛೆ, ನಾನು ಇಷ್ಟು ಕಠೋರವಾಗಿ ಮಾತಾಡಬಾರ್ದಾಗಿತ್ತು. ಹೇಗೋ ಒಂದು ಸಮಾಧಾನವಾಗೇ ಇವರನ್ನು ಮತ್ತು ಇವರ ಪ್ರೀತಿಯನ್ನು ನಯವಾಗಿ ತಿರಸ್ಕರಿಸಬಹುದಾಗಿತ್ತು ಅಂತ ಅಂದ್ಕೊಂಡಳಾದರೂ ಅವಳ ಮನಸ್ಸು, ನಾನು ಹೇಳಿದ್ದೆ ಸರಿಯಾಗಿದೆ, ಇನ್ನು ಮುಂದೆಯಾದರೂ ನನ್ನ ಸಹವಾಸಕ್ಕೆ ಬರೋದನ್ನು ಬಿಟ್ಟು ಅವರ ಜೀವನ ಅವರು ನೋಡ್ಕೊಳ್ಳಿ, ಅವರ ಆಸ್ತಿ ಅಂತಸ್ತಿಗೆ ತಕ್ಕಂತೆ ಅವರು ಹುಡುಗಿನ ಹುಡುಕೊಂಡು ಇನ್ನೊಂದು ಮದುವೆಯಾಗಿ ಜೀವನದಲ್ಲಿ ಸಂತೋಷವಾಗಿರಲಿ ಅಂತ ಅಂದ್ಕೊಂಡ್ಲು ಧೃತಿ. ನಂತರ ಅವಳೇ ವಾಸ್ತವಕ್ಕೆ ಬಂದು ಸರ್ ಸರ್ ಅಂತ 2-3 ಬಾರಿ ಕೂಗ್ದಾಗ ತನ್ನದೇ ಯೋಚನಾ ಲಹರಿಯಲ್ಲಿದ್ದ ದುಷ್ಯಂತ್, ಹೇಳು ಧೃತಿ ಅಂತ ಕೇಳ್ದ. ಈ ಜಾಗ ನೋಡಿದ್ರೆ ಯಾವುದೋ ಹೊಸ ಜಾಗ ಅಂತ ಅನ್ನಿಸ್ತಾ ಇದೆ. ನನಗೆ ಇಲ್ಲಿಂದ ಹೇಗೆ ಮನೆಗೆ ಹೋಗೋದು ಅಂತ ತಿಳಿತಾ ಇಲ್ಲ. ದಯವಿಟ್ಟು ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ನನಗೆ ಡ್ರಾಪ್ ಮಾಡ್ತೀರಾ? ಅಥವಾ ಇಲ್ಲಿಂದ ಯಾವುದಾದ್ರೂ ಕ್ಯಾಬ್ ಬುಕ್ ಮಾಡಿಕೊಟ್ರೂ ಸಾಕು, ನಾನು ಮನೆಗೆ ಹೋಗ್ತೀನಿ, ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ ಅಂತ ಹೇಳಿದ್ಲು ಧೃತಿ. ಸರಿಮಾ, ಇನ್ಮುಂದೆ ನಾನು ಕೂಡ ನಿನಗೆ ಯಾವುದಕ್ಕೂ ಫೋರ್ಸ್ ಮಾಡೋದಿಲ್ಲ, ನಿನ್ನಿಷ್ಟದಂತೆ ನಿನ್ನ ಪಾಡಿಗೆ ನೀನು ಬದುಕು ಅಂತ ಹೇಳ್ದೋನು ಬೇಗ ಫ್ರೆಶಪ್ ಆಗಿ ಬಾ, ನಿನ್ನನ್ನು ನಾನೇ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದ ದುಷ್ಯಂತ್. ಅಲ್ಲಿಂದ ಹೊರಟವಳಿಗೆ ಮತ್ತೆ ತಲೆ ಧಿಮ್ಮಂತ ನಿಂತಲ್ಲೇ ವಾಲಾಡೋಕೆ ಶುರು ಮಾಡಿದ್ಲು. ಅವಳು ತಲೆ ಹತ್ರ ಕೈ ಇಟ್ಟು ವಾಲಾಡ್ತಾ ಇದ್ದಿದ್ದನ್ನು ಕಂಡ ದುಷ್ಯಂತ್ ತಕ್ಷಣವೇ ಅವಳ ಹತ್ರ ಹೋಗಿ ಅವಳ ಭುಜವನ್ನು ಹಿಡ್ಕೊಂಡು ಬೀಳದಂತೆ ಸಂಭಾಳಿಸ್ದ. ನಂತರ ಧೃತಿಯನ್ನು ವಾಪಸ್ ಬೆಡ್ ಮೇಲೆ ಮಲಗಿಸಿ ಅವಳ ಕೈ ಹಿಡಿದು, ಏನಾಯಿತು ಧೃತಿ, ಕಣ್ಬಿಡಮ್ಮ ಅಂತ ಮತ್ತೊಂದು ಕೈಯಿಂದ ಅವಳ ಕೆನ್ನೆನ ತಟ್ತಾ ಇದ್ದ. ಆದರೆ ಧೃತಿ ಮಾತ್ರ ಕಣ್ ತೆರೀತಾನೇ ಇಲ್ಲ. ಅವಳಿಗೆ ನಿನ್ನೆ ರಾತ್ರಿ ಹಾಗೆ ಮತ್ತೆ ಮೈ ಕಾವೇರೋಕೆ ಶುರುವಾಯಿತು. ಅಯ್ಯೋ ದೇವ್ರೆ, ಇದೇನಾಯಿತು, ಇವಳಿಗೆ ಮತ್ತೆ ರಾತ್ರಿ ಹಾಗೆ ಮೈ ಬಿಸಿಯಾಗೋಕೆ ಶುರು ಆಗ್ತಿದೆಯಲ್ಲ ಅಂದ್ಕೊಂಡ. ಮತ್ತೇನು ಯೋಚನೆ ಮಾಡದ ದುಷ್ಯಂತ್ ಮತ್ತೊಮ್ಮೆ ಅವಳ ಮೈ ಮೇಲಿದ್ದ ಎಲ್ಲ ಬಟ್ಟೆಗಳನ್ನು ಸರಿಸೋಕೆ ಶುರು ಮಾಡ್ದ. ನನ್ನನ್ನು ಕ್ಷಮಿಸು ಧೃತಿ, ಇಂಥ ಪರಿಸ್ಥಿತಿಲಿ ನಾನು ನಿನ್ನನ್ನು ಕೆಟ್ಟದಾಗಿ ನೋಡೋ ಅಂತಹ ನೀಚ ಮನಸ್ಸಿನೋನಲ್ಲ. ಗಂಡನಾಗಿ ನಿನ್ನನ್ನು ಕಾಪಾಡೋ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡೋನು ಅವಳ ಬಟ್ಟೆಗಳನ್ನೆಲ್ಲ ಸರಿಸಿ ಮತ್ತೊಮ್ಮೆ ಒದ್ದೆ ಬಟ್ಟೆಯಲ್ಲಿ ಅವಳ ಮೈಯನ್ನು ಒರೆಸೋಕೆ ಶುರು ಮಾಡ್ದ. ಸುಮಾರು 1 ಗಂಟೆಗಳ ನಂತರ ಧೃತಿಯ ಮೈ ಕಾವು ನಿಧಾನವಾಗಿ ಇಳಿಯೋಕೆ ಶುರುವಾಯಿತು. ಅದನ್ನು ಗಮನಿಸಿದ ದುಷ್ಯಂತ್ ಅವಳ ಮೇಲೆ ಒಂದು ಬೆಡ್ಶೀಟ್ ಹೊದಿಸ್ದ.
ಅವಳ ದಿಂಬಿನ ಪಕ್ಕ ಇದ್ದ ಪುಟ್ಟ ಲ್ಯಾಂಪ್ ಹತ್ತಿರ ಒಂದು ಸ್ಟಿಕ್ಕಿ ನೋಟ್ ಬರೆದಿಟ್ಟೋನು ರೂಮಿಂದ ಆಚೆ ಹೋದ ದುಷ್ಯಂತ್. ನಿಧಾನವಾಗಿ ಎಚ್ಚರ ಆದ ಧೃತಿ ವಾಶ್ರೂಮ್ಗೆ ಹೋದವಳು ಮುಖಕ್ಕೆ ನೀರನ್ನು ಎರಚ್ಕೊಂಡ್ಲು. ಇನ್ನೂ ನಾನಿಲ್ಲಿರೋದು ಅಷ್ಟು ಸರಿಯಲ್ಲ ಅಂತ ಅಂದ್ಕೊಂಡವಳು ಬೇಗ ಬೇಗ ತಾನು ರಾತ್ರಿ ಉಟ್ಟಿದ್ದ ಸೀರೆನ ವಾಪಸ್ ಉಟ್ಟು ರೂಮಿಂದ ಹೊರಗಡೆ ಬಂದ್ಲು. ಕೆಳಗೆ ಬಂದವಳು ಮನೆಯನ್ನು ಒಮ್ಮೆ ನೋಡಿದ್ಲು. ಕಿಚನ್ನಲ್ಲಿ ಏನೋ ಸದ್ದಾಗ್ತಾ ಇದ್ದದ್ದನ್ನು ಕಂಡೋಳು ಅಲ್ಲಿ ಬಗ್ಗಿ ನೋಡಿದಾಗ ದುಷ್ಯಂತ್ ಕಾಫಿ ಮಾಡ್ತಿದ್ದ. ಅದನ್ನು ಕಂಡು, ಸರ್ ಹೋಗೋಣವಾ ಅಂತ ಕೇಳಿದ್ಲು. ಹೋಗೋಣ ಧೃತಿ, ಈಗ ನಿನ್ನ ಮೈ ಬಿಸಿ ಕಡಿಮೆ ಆಯಿತಾ ಅಂತ ಕೇಳುತ್ತಾ ಅವಳ ಕೈಗೆ ಒಂದು ಕಾಫಿ ಕಪ್ ಇಟ್ಟ ದುಷ್ಯಂತ್. ಇಬ್ಬರು ಮೌನವಾಗೇ ಕಾಫಿ ಕುಡಿದು ಮುಗಿಸಿದ್ರು. ನಂತರ ದುಷ್ಯಂತ್ ಒಂದು ನಿಮಿಷ ಧೃತಿ ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದೋನು ಅವನು ಬರ್ತಿದ್ದ ಸ್ಟಿಕ್ಕಿ ನೋಟ್ ಕಡೆ ಗಮನ ಕೊಟ್ಟ. ಅದನ್ನು ಅವಳು ಓದಿದಾಳೆ ಅಂತ ಅರಿತೋನು ಅವಳೊಟ್ಟಿಗೆ ಬೇರೇನೂ ಮಾತಾಡೋಕೆ ಇಚ್ಛಿಸದೆ ಅವಳನ್ನು ಅವಳ ಅಪಾರ್ಟ್ಮೆಂಟ್ ಹತ್ರ ಬಿಡೋಕೆ ಹೊರಟ. ಕಾರಲ್ಲಿ ಇಬ್ಬರ ನಡುವೆಯೂ ಒಂದೇ ಒಂದು ಮಾತುಗಳ ವಿನಿಮಯವೂ ಆಗಲಿಲ್ಲ. ಅಲ್ಲಿ ಮೌನದ್ದೇ ರಾಜ್ಯಭಾರ ನಡೆದಿತ್ತು. ಧೃತಿ ಕಿಟಕಿಯತ್ತ ಮುಖ ಮಾಡಿದೋಳು ಏನೋ ಗಾಢವಾಗಿ ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಟ್ಟಿದ್ಲು. ಸಿಟಿಗೆ ಬಂದೋನು ಧೃತಿ ಅಂತ ಕರೆದವನ ಧ್ವನಿಗೆ ಎಚ್ಚೆತ್ತವಳು ಹೇಳಿ ಅಂತ ಕೇಳಿದ್ಲು. ನಿನ್ನ ಮನೆ ಅಡ್ರೆಸ್ ಹೇಳ್ತೀಯಾ ಅಂತ ಕೇಳ್ದೋನ್ಗೆ ಗೂಗಲ್ ಮ್ಯಾಪ್ ಹಾಕಿ ಕೊಟ್ಲು. ಅವನು ಅದನ್ನೇ ನೋಡ್ತಾ ಅಪಾರ್ಟ್ಮೆಂಟ್ ಕಡೆ ಗಾಡಿಯನ್ನು ಡ್ರೈವ್ ಮಾಡ್ದ. ಸುಮಾರು ಮುಕ್ಕಾಲು ಗಂಟೆಗಳ ನಂತರ ಧೃತಿ ಹಾಕಿಕೊಟ್ಟ ಅಡ್ರೆಸ್ಗೆ ಬಂದು ಗಾಡಿ ನಿಲ್ಲಿಸ್ದ ದುಷ್ಯಂತ್. ಅವನಿಗೆ ಮುಕ್ಕಾಲು ಗಂಟೆ ಅನ್ನೋದು ಮುಕ್ಕಾಲು ನಿಮಿಷದ ಹಾಗೆ ಕಳೆದು ಹೋಗಿತ್ತು. ಈ ಸಮಯ ಹೀಗೆ ಸ್ವಲ್ಪ ಹೊತ್ತು ನಿಂತು ಹೋಗಬಾರ್ದಿತ್ತಾ ಅಂತ ಅಂದ್ಕೊಂಡ. ಇಬ್ಬರ ನಡುವೆಯೂ ಮಾತುಗಳು ಇಲ್ಲದೇ ಇದ್ರೂ ಮೌನವೇ ಹಿತ ಅಂತ ಅನ್ನಿಸ್ತಾ ಇತ್ತು ಅವರಿಬ್ಬರಿಗೂ. ಛೆ, ಇಷ್ಟು ಬೇಗ ಬಂತ ಮನೆ ಅಂತ ಅಂದ್ಕೊಂಡ. ಆದರೆ ಬಾಯಿ ಬಿಟ್ಟು ಹೇಳೋಕೆ ಅವನಿಗೆ ಸಾಧ್ಯ ಆಗಲಿಲ್ಲ. ಅಪಾರ್ಟ್ಮೆಂಟ್ ಬಂದಿದ್ದನ್ನು ಗಮನಿಸಿದ ಧೃತಿ ಕಾರಿಂದ ಇಳ್ದೋಳು, ತುಂಬ thanks sir, ನಿಮ್ಮಿಂದ ತುಂಬಾ ಉಪಕಾರ ಆಯಿತು. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ನಾನು ಇಷ್ಟು ಹೊತ್ತಿಗೆ ಬೀದಿ ಪಾಲಾಗ್ತಾ ಇದ್ದೆ, ಅಥವಾ ಕಾಮುಕರ ಕೈಗೆ ಸಿಕ್ಕಿ ನನ್ನ ಜೀವ ಮತ್ತು ಜೀವನ ಎರಡು ಸರ್ವನಾಶ ಆಗಿ ಮಣ್ಣಲ್ಲಿ ಮಣ್ಣಾಗಿರ್ತಾ ಇತ್ತು ಅಂತ ಹೇಳಿದೊಳ ಕಣ್ಣಲ್ಲಿ ನೀರು ಬಂತು. ಅದನ್ನು ಅವನಿಗೆ ಕಾಣದಂತೆ ಬೆನ್ನು ಮಾಡಿ ಕಣ್ಣೀರನ್ನು ತೊಡೆದುಕೊಂಡೋಳು, ತುಂಬ thanks sir ಅಂತ ಹೇಳಿ ಅಲ್ಲಿ ನಿಲ್ಲದೆ ಹೊರಟೆ ಹೋದ್ಲು. ಛೇ, ಹಾಳಾದೋನು, ನಾನು ಹೇಳಿದ ಒಂದು ಕೆಲಸನೂ ಮಾಡಿಲ್ಲ, ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದೆ, ಆದರೆ ನನ್ನ ಪ್ಲ್ಯಾನ್ ಉಲ್ಟಾ ಆಯ್ತಲ್ಲ ಅಂತ ನಿಂತಲ್ಲೇ ಚಡಪಡಿಸ್ತಿದ್ದ ಆ ವ್ಯಕ್ತಿ. ರೀ, ಏನಾಯಿತು? ಆ ಮನೆ ಹಾಳಿ ಧೃತಿ ಕೆಲಸ ಮುಗಿದೋಯ್ತಾ? ವಿಡಿಯೋಸ್ ಫೋಟೋಸ್ ಯಾವುದು ಬರಲೇ ಇಲ್ವಲ್ಲ ಅಂತ ಕೇಳಿದ ರತ್ನಮಾಲಾಗೆ ಅವರ ಗಂಡನ ಕಡೆಯಿಂದ ಬಂದ ಉತ್ತರ ಅದಾಗಿತ್ತು.
ಅದೊಂದೇ ಒಂದು ದಿನಕ್ಕೆ ನಾವು ಎಷ್ಟೆಲ್ಲ ಪ್ಲ್ಯಾನ್ ಮಾಡಿ ಹೊಂಚು ಹಾಕ್ತಾ ಇದ್ವಿ. ಆದರೆ ಆ ದುಷ್ಯಂತ್ನಿಂದ ಎಲ್ಲ ಹಾಳಾಗಿ ಹೋಯಿತು. ಈ ಹಾಳಾದವನಿಗೆ ಈಗಲೇ ಅವಳ ಮೇಲೆ ಪ್ರೀತಿ ಉಕ್ಕಿ ಹರಿಬೇಕಿತ್ತಾ? ನಮ್ಮ ಪ್ಲ್ಯಾನ್ ಸಕ್ಸಸ್ ಆದಮೇಲೆ ಅವಳು ಅವನ ಕೈಗೆ ಸಿಗಬಾರ್ದಿತ್ತಾ ಅಂತ ಹಲ್ಲು ಮಸದ್ರು ರತ್ನಮಾಲ. ಹಾಗಾದರೆ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಗಂಡ ಹೆಂಡತಿ ಅನ್ನೋ ವಿಷಯ ರತ್ನಮಾಲ ಮತ್ತು ಅವಳ ಗಂಡನಿಗೆ ತಿಳಿದಿದ್ದಾದರೂ ಹೇಗೆ? ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.